ಹೆಸರು ಮೊಹಮ್ಮದ್ ಶರೀಫ್ ಅಂತೇಳಿ, ಜಮಾತೆ ಇಸ್ಲಾಮಿ ಹಿಂದ್ ಸದಸ್ಯ ಇದ್ದೇನೆ. ಹಾಗೆಯೇ ಈ ಕಾರ್ಯಕ್ರಮದ ಕನ್ನಡದಲ್ಲಿ ಕುರಾನ್ ಪ್ರವಚನದ ನಮ್ಮ ಸಂಚಾಲಕರಿದ್ದಾರೆ ಸೈಯದ್ ಅನ್ವರ್ ಹಕ್ ಅಂತೇಳಿ. ಹಾಗೆ ನಮ್ಮ ಸ್ಥಾನೀಯ ಅಧ್ಯಕ್ಷರಿದ್ದಾರೆ ಜಮಾತೆ ಇಸ್ಲಾಮಿ ಹಿಂದ್ ರಿಯಾಜುದ್ದೀನ್ ಅಂತೇಳಿ. ಹಾಗೆ ಸುಹೇಲ್ ಅಹಮದ್ ಇದ್ದಾರೆ, ಸೈಯದ್ ಸುಹೇಲ್, ಹಾಗೆ ಅಜ್ಮತುಲ್ಲಾ ಖಾನ್, ಹಾಗೆ ನಮ್ಮ ಜಮೀರ್ ಅಲಿ ಖಾನ್, ಹಾಗೆ ಅನೀಸುರ್ ರಹಮಾನ್, ಹಾಗೆ ನಜೀರ್ ಅಹಮದ್ ಖಾನ್ ಇವರುಗಳು ನಾವು ಇಲ್ಲಿ ಭಾಗವಹಿಸಿದ್ದೇವೆ. ಈ ಕಾರ್ಯಕ್ರಮ ಆರನೇ ಬಾರಿಗೆ ಕನ್ನಡದಲ್ಲಿ ಸಾರ್ವಜನಿಕ ಕುರಾನ್ ಪ್ರವಚನವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕುರಾನ್ ಪ್ರವಚನವು ಇದೇ 18ನೇ ತಾರೀಕು ಜನವರಿ ಶನಿವಾರ ಮತ್ತು 19ನೇ ತಾರೀಕು ಭಾನುವಾರ ಸಂಜೆ 7 ಗಂಟೆಯಿಂದ 9 ಗಂಟೆವರೆಗೆ ನಡೆಯುತ್ತೆ. ಈ ಕಾರ್ಯಕ್ರಮದಲ್ಲಿ ನಾವು ಮೊದಲನೇ ದಿನ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಸನ್ಮಾನ್ಯ ಗೋಪಾಲಕೃಷ್ಣ ಬೇಳೂರು ಶಾಸಕರು, ಸಾಗರ ಮತ್ತು ಹೊಸನಗರ ಕ್ಷೇತ್ರ, ಇವರನ್ನು ನಾವು ಆಹ್ವಾನಿಸಿದ್ದೇವೆ. ಹಾಗೆಯೇ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಆದರಣೀಯ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು, ದುರುದುಂಡೇಶ್ವರ ವಿರಕ್ತ ಮಠ, ಕೊಡೇಕಲ್ಲ, ಯಾದಗಿರಿ ಜಿಲ್ಲೆ, ಇವರು ಸಾನ್ನಿಧ್ಯವನ್ನು ವಹಿಸ್ತಾರೆ. ಹಾಗೆ ಇದರಲ್ಲಿ ಗಣ್ಯ ಉಪಸ್ಥಿತಿಯಲ್ಲಿ ಫಾದರ್ ವಿನೋದ್ ಬಾಬು ಕುಮಾರ್, ಸಹಾಯಕ parish priest, Saint Joseph Church, Sagara, ಇವರು ಇರ್ತಾರೆ. ಹಾಗೆ ವಿಶೇಷ ಆಹ್ವಾನಿತ ಅತಿಥಿಗಳಾಗಿ ಎರಡು ದಿನವೂ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರನ್ನು ನಾವು ವೇದಿಕೆಗೆ ಆಹ್ವಾನಿಸಿದ್ದೇವೆ, ಅವರು ಬರ್ತಾರೆ. ಇದರಲ್ಲಿ 26 ಜನರ ಹೆಸರಿರುವುದರಿಂದ ನಾನು ಅದರ ಪೂರ್ತಿ ಹೆಸರನ್ನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ದಯಮಾಡಿ ಒಂದು ದಿನ 13 ಜನ, ಇನ್ನೊಂದು ದಿನ 13 ಜನ ಕಂಟಿನ್ಯೂಸ್ ಆಗಿ ಮೊದಲನೇ 13 ದಿನ ಜನ ಮತ್ತು ಎರಡನೇ ಇದರಲ್ಲಿ 13 ಜನ ಎರಡನೇ ದಿನ ಇರ್ತಾರೆ. ಮತ್ತೆ ಈ ಮೊದಲನೇ ದಿನದ ಕಾರ್ಯಕ್ರಮ 18ನೇ ತಾರೀಕಿದ್ದು ಮಾನವನ ಘನತೆ ಎಂಬ ವಿಷಯದಲ್ಲಿ ಕುರಾನ್ ಪ್ರವಚನ ನಡೆಯುತ್ತೆ. ಎರಡನೇ ದಿನ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಆದರಣೀಯ ಶ್ರೀ ಶ್ರೀ ಯೋಗೇಂದ್ರ ಶ್ರೀಗಳು, ಶ್ರೀ ಕ್ಷೇತ್ರ ಕಾರ್ತಿಕೇಯ ಪೀಠ, HSR layout, Bengaluru ಇವರು ವಹಿಸ್ತಾರೆ ಎರಡನೇ ದಿನ. ಅದರಲ್ಲಿ ಗಣ್ಯ ಉಪಸ್ಥಿತಿಯಲ್ಲಿ ಪಾಸ್ಟರ್ ಸ್ಯಾಮ್ಸನ್ ದೀಪಕ್ ಬಲ್ಮಿ, CSI ಸಮರ್ಪಣಾ ದೇವಾಲಯ, ಸಾಗರ, ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪನವರು, ಮಾಜಿ ವಿಧಾನಸಭಾಧ್ಯಕ್ಷರು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ಎಚ್ ಹಾಲಪ್ಪನವರು, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಇವರುಗಳು ಉಪಸ್ಥಿತರಿರ್ತಾರೆ. ಎರಡನೇ ದಿನದ ಕುರಾನ್ ಪ್ರವಚನದ ವಿಷಯ ಜೀವನದ ಉದ್ದೇಶ.
2 ದಿನ ಪ್ರವಚನಕಾರರಾಗಿ ಜನಾಬ್ ಲಾಲ್ ಹುಸೇನ್ ಕಂದಗಲ್ ಇಳಕಲ್ ಇವರು ಇರ್ತಾರೆ ಪ್ರವಚನಕಾರ. ಆತ್ಮೀಯರೇ, ನಮಗೆಲ್ಲರಿಗೂ ಗೊತ್ತಿದೆ, ನಾವು ಈಗಾಗಲೇ 5 ಬಾರಿ ಇದೇ ಗಾಂಧಿ ಮೈದಾನದಲ್ಲಿ, ಸಾಗರದ ಗಾಂಧಿ ಮೈದಾನದಲ್ಲಿ ಕನ್ನಡದಲ್ಲಿ ಸಾರ್ವಜನಿಕ ಕುರಾನ್ ಪ್ರವಚನವನ್ನು ಈಗಾಗಲೇ ಯಶಸ್ವಿಯಾಗಿ ನಡೆಸಿದ್ದೇವೆ. ಇದು 6ನೇ ಬಾರಿಗೆ. ಈ ಕಾರ್ಯಕ್ರಮದಲ್ಲಿ ಇವರಿಗೆಲ್ಲರಿಗೂ ಇಷ್ಟೆಲ್ಲ ನಾವು ಭಾಗವಹಿಸಲಿಕ್ಕೆ ಮತ್ತು ಈ ವ್ಯವಸ್ಥೆಯನ್ನು ಮಾಡ್ಕೊಂಡಾಗ ನಾವು ಒಂದು 2,000ದಷ್ಟು ಜನರನ್ನ ಸೇರಿಸುವಂತಹ ಅಥವಾ ಅದಕ್ಕೆ ಆಹ್ವಾನಿಸಿರ್ತಕ್ಕಂಥದ್ದು ಜಾಸ್ತಿ. ನಾವು ಒಂದು ನಿರೀಕ್ಷೆ 2,000 ಜನ ಬರ್ತಾರೆ ಅಂತ ಹೇಳಿ ಟೋಟಲ್ ಸ್ತ್ರೀ ಪುರುಷರ ಭೇದವಿಲ್ಲದೆ ಎಲ್ಲರಿಗೂ ನಾವು ಆಹ್ವಾನಿಸಿದ್ದೇವೆ. ಹಾಗಾಗಿ ತಾವು ಸಹ ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರ ನೀಡಬೇಕು ಅಂತೇಳಿ ತಮ್ಮಲ್ಲಿ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ತೇನೆ. ಜಮಾತೆ ಇಸ್ಲಾಮಿ ಹಿಂದ್ 1948ರಿಂದ ಈ ಭಾರತ ದೇಶದಲ್ಲಿ ಕೆಲಸ ನಿರ್ವಹಿಸ್ತಾ ಬರ್ತಾ ಇದೆ. ಈ ಜಮಾತೆ ಇಸ್ಲಾಮಿನ ಧ್ಯೇಯ ವಾಕ್ಯನೇ ಒಳಿತಿನ ಸಂಸ್ಥಾಪನೆ, ಕೆಡುಕಿನ ನಿರ್ಮೂಲನೆ. ಮತ್ತೆ ಸಮಾಜದಲ್ಲಿರ್ತಕ್ಕಂತಹ ನಿರ್ಗತಿಕರನ್ನ ಗುರುತಿಸಿ, ಮತ್ತೆ ಬಡ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರಿಗೆ ಬೇಕಾದಂತಹ ಯಾವ ಸಹಾಯ ಬೇಕೋ ಆ ಸಹಾಯವನ್ನು ಮಾಡ್ತಾ ಬರ್ತಾ ಇದೆ. ಮತ್ತು ವಿಕೋಪದ ಸಂದರ್ಭದಲ್ಲಿ, ಅವಘಡಗಳ ಸಂದರ್ಭದಲ್ಲಿ ಈ ಜಮಾತೆ ಇಸ್ಲಾಮಿ ಹಿಂದ್ ವಿಶೇಷವಾಗಿ HRS ಎಂಬಂತಹ ಒಂದು ಅಂಗಸಂಸ್ಥೆಯಿಂದ ಅದು ಕೆಲಸ ನಿರ್ವಹಿಸ್ತಾ ಬರ್ತಾ ಇದೆ. ಹ್ಯುಮ್ಯಾನಿಟೇರಿಯನ್ ರಿಲೀಫ್ ಸೊಸೈಟಿ ಅಂತ.